Hello friends, welcome to our YouTube channel. ನೋಡಿ, ಇತ್ತೀಚೆಗೆ ನಡೆದ winter session of the parliament ಒಳಗೆ ಒಂದು ಮಹತ್ವದಾದಂಥ ಕೇಂದ್ರ ಸರ್ಕಾರದ ಯೋಜನೆಯ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ ಮತ್ತು ಆ ಯೋಜನೆಯಲ್ಲಿ ಅನೇಕ ಬದಲಾದ ನಿಯಮಗಳನ್ನು ಕೂಡ ತಂದಿದ್ದಾರೆ. ಆ ಯೋಜನೆ ಹೆಸರೇ ಮೊದಲು 2005ರೊಳಗೆ ಇದನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ 2005. ಓಕೆ, 2005ರಲ್ಲಿ ಇದನ್ನು ನರೇಗಾ ಅಂತ ಹೇಳಿಬಿಟ್ಟು ಜಾರಿಗೆ ತಂದಿದ್ರು. 2009ರೊಳಗೆ ಇದನ್ನು MG MNREGA ಅಂತ ಮಾಡಿದರು, MG NREGA ಅಂತ ಮಾಡಿದರು. ಅರ್ಥ ಆಯ್ತಾ? 2005ರಲ್ಲಿ ನರೇಗಾ, 2009ರಲ್ಲಿ ಮನ್ರೇಗಾ, 2025ರಲ್ಲಿ ಇದನ್ನು ಏನಂತ ಮಾಡಿದ್ದಾರೆ? VB-G RAM G ಮಸೂದೆ ಅಂತ ಮಾಡಿದ್ದಾರೆ. ಅಂದರೆ ವಿಕಸಿತ್ ಭಾರತ್ ಗ್ಯಾರಂಟಿ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಅಂತ ಇದರ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ. ನೋಡಿ ಗಾಯ್ಸ್, ರೈತರ ಆದಾಯವನ್ನು ದ್ವಿಗುಣ ಮಾಡತ್ತೀನಿ ಅಂತ ಹೇಳಿದರು, ಅದನ್ನು ಮಾಡಿಲ್ಲ. ಅನ್ಎಂಪ್ಲಾಯ್ ಯುವಕರಿಗೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದರು, ಆ ಪ್ರಾಮಿಸ್ನ ಮಾಡಿಲ್ಲ. ಆ್ಯಂಡ್ ಅದೆಷ್ಟೋ ಸಮಸ್ಯೆಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಇದೆ. ಈಗ ಇರುವಂಥ ಈ ಮನ್ರೇಗಾ, ಸೊ MG NREGA ಯೋಜನೆ ಅಡಿಯಲ್ಲಿ 100% ದುಡ್ಡನ್ನು, 100% ಇದರ ವೆಚ್ಚವನ್ನು ಕೇಂದ್ರ ಸರ್ಕಾರ ಭರಿಸ್ತಿತ್ತು. ಆ್ಯಂಡ್ ಎಸ್, ಓವರ್ ಆಲ್ ವೆಚ್ಚವನ್ನು ಅದೇ ಭರಿಸ್ತಿತ್ತು. ಸೊ ಹಾಗೆ ನೋಡಿದರೆ ಸೆಂಟ್ರಲ್ ಮತ್ತು ಸ್ಟೇಟ್ಗೆ 90% ಮತ್ತು 10% ಮಾತ್ರ ಒಂದು ಶೇರಿಂಗ್ ಇತ್ತು. ಓಕೆ, ಸೊ ಈಗ ಅದನ್ನು ರಾಜ್ಯ ಸರ್ಕಾರಗಳ ಮೇಲೂ ಕೂಡ ಈ ಒಂದು ಫೈನಾನ್ಷಿಯಲ್ ಅಲೋಕೇಶನನ್ನು ರಾಜ್ಯ ಸರ್ಕಾರಗಳು ಮಾಡಬೇಕು. 60% ಮಾತ್ರ ಕೇಂದ್ರ ಕೊಡುತ್ತೆ ಮತ್ತು 40%ನ್ನು ರಾಜ್ಯ ಸರ್ಕಾರನೇ ಭರಿಸಬೇಕು ಅಂತ ಹೇಳಿದೆ. ಇದರಿಂದ ಬರೀ ಇದು ಯೋಜನೆ ಬದಲಾವಣೆ ಮತ್ತು ಹಣದ ಕಡಿತ ಮಾತ್ರ ಅಲ್ಲ, ಕೋಆಪ್ರೇಟಿವ್ ಫೆಡ್ರಲಿಸಮ್ ಅಂತ ಏನಿದೆಯೋ, ಸೊ ಈ ಒಕ್ಕೂಟ ವ್ಯವಸ್ಥೆಗೂ ಕೂಡ ಇದರಿಂದ ಸಮಸ್ಯೆ ಆಗುವಂಥ ಎಲ್ಲ ಚಾನ್ಸಸ್ ಇದೆ. ಆದ್ದರಿಂದ ನೋಡಿ, ರೀಸೆಂಟ್ಲಿ ತಮಿಳ್ನಾಡಿಗಾಗಲಿ, ವೆಸ್ಟ್ ಬೆಂಗಾಲ್ಗಾಗಲಿ, ಕರ್ನಾಟಕಗಾಗಲಿ, ಆಂಧ್ರ ಪ್ರದೇಶಗಾಗಲಿ, ಯಾವ ರಾಜ್ಯಗಳಲ್ಲಿ BJP ಸರ್ಕಾರ ಆಡಳಿತದಲ್ಲಿ ಇಲ್ವೋ ಆ ಎಲ್ಲ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಈ ಮನ್ರೇಗಾ ಹಣವನ್ನು ಬಿಡುಗಡೆ ಮಾಡೋದ್ರೊಳಗೆ ಡಿಲೇ ಮಾಡ್ತಾ ಇತ್ತು ಮತ್ತು ಬಿಡ್ತಾ ಇರಲಿಲ್ಲ. ಸೊ ಬಹಳಷ್ಟು ರಾಜ್ಯಗಳ ಡಿಮ್ಯಾಂಡ್ ಇತ್ತು, ನಮಗೆ ಕೊಡುವಂಥ ಹಣವನ್ನು ಕೊಡ್ರಿ ಅಂತೇಳಿ. ಆದರೆ ಈ ಕೇಂದ್ರ ಸರ್ಕಾರ ಕಂಪ್ಲೀಟಾಗಿ ಬದಲಾವಣೆಯನ್ನು ತಂದಿದೆ. ಮನ್ರೇಗಾ ಅನ್ನುವಂಥ ಯೋಜನೆ ಐತ್ಲ, ರೀಸ್ ಅವರ ವಿಚಾರದಿಂದ ಇದನ್ನು ಜಾರಿಗೆ ತರಲಾಗಿತ್ತು. ಜಗತ್ತಿನೊಳಗೆ ಅತಿ ಹೆಚ್ಚು ಉದ್ಯೋಗವನ್ನು ಕೊಟ್ಟಂಥ ಯೋಜನೆ ಕೂಡ ಇದು ಆಗಿತ್ತು guys. Okay, so one by one ಆಗಿ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಲಾಸ್ಟ್ಗೆ MCQsಗಳನ್ನು ಕೂಡ ಹೇಳ್ತೀನಿ. ಅಲ್ಲಿವರೆಗೂ ಇದನ್ನು ಲಕ್ಷ ಕೊಟ್ಟು ಕೇಳ್ರಿ. ಮೊದಲು ಇದರ ಹೆಸರು ನರೇಗಾ, ಜಸ್ಟ್ ನರೇಗಾ ಅಂತ ಇತ್ತು. 2009ರೊಳಗೆ ಮನ್ರೇಗಾ ಅಂತ ಆಯಿತು. ಓಕೆ, ಸೊ ಮೂಲ ಯೋಜನೆ ಹೆಸರು ಏನಪ್ಪ ಅಂದರೆ ಮನ್ರೇಗಾ. 2005ರೊಳಗೆ Andhra Pradesh is the first state to implement this programme. Okay, so ಇದರ ಮುಖ್ಯ ಉದ್ದೇಶ ಗ್ರಾಮೀಣ ಪ್ರದೇಶದ ಮನೆಗಳಿಗೆ, ಅಂದರೆ ರೂರಲ್ ಕುಟುಂಬಗಳಿಗೆ, ಸೊ ಕಾನೂನಾತ್ಮಕವಾಗಿ 100 ದಿನ, ಕನಿಷ್ಠ 100 ದಿನಗಳ ಕೆಲಸವನ್ನು ಖಾತ್ರಿಯನ್ನಾಗಿ ನೀಡ್ತಾಯಿತ್ತು. ಓಕೆ, 100 ದಿನ ಆದರೂ ಇದಕ್ಕೆ ಗ್ರಾಮೀಣ ಜನರಿಗೆ ಉದ್ಯೋಗವನ್ನು ಕೊಡಬೇಕು. ಸೊ ಅದು ಯಾರಿಗೆ? ಅನ್ಸ್ಕಿಲ್ಡ್. ಓಕೆ, ಗ್ರಾಮೀಣ ಅನ್ಸ್ಕಿಲ್ಡ್ ವರ್ಕರ್ಸ್ಗೆ ಉದ್ಯೋಗವನ್ನು ಕೊಡುವುದು ಇದರ ಉದ್ದೇಶ ಆಗಿತ್ತು. 15 ದಿನ ದೊಳಗಾಗಿ ಅಪ್ಲೈ ಮಾಡದ 15 ದಿನದೊಳಗಾಗಿ 18 ವರ್ಷ ತುಂಬಿದವರು ಯಾರು ಬೇಕಾದವರು ಅಪ್ಲೈ ಮಾಡ್ಬೋದಿತ್ತು. ಅವರು ಫ್ಯಾಮ್ಲಿ ಒಳಗೆ ಒಬ್ಬರಿಗೆ ಉದ್ಯೋಗವನ್ನು ಕೊಡಲೇಬೇಕಾಗಿತ್ತು. 15 ದಿನದೊಳಗೆ ಉದ್ಯೋಗ ಕೊಡೋಕ್ಕಾಗಿಲ್ಲ ಅಂದ್ರೆ ಅವ್ರಿಗೆ ಸ್ಯಾಲ್ರಿ ಕೊಡಬೇಕಾಗಿತ್ತು. ಓಕೆ, ಸೊ ಈ ಥರ ರೂಲ್ಸ್ ಕೂಡ ಇತ್ತು ಗೈಸ್. ಗ್ರಾಮೀಣ ಕೆಲಸಗಳು ಸಾಧಾರಣ ಅನ್ಸ್ಕಿಲ್ಡ್ ಓಕೆ ವರ್ಕರ್ಸ್ಗೆ ಇದೊಂದು ಸೇತುವೆ, ಸಂಬಳದ ಸೇತುವೆ ಆಗಿತ್ತು. ಆ್ಯಂಡ್ ರಸ್ತೆ, ನದಿ ಸಂರಕ್ಷಣೆ ಆ್ಯಂಡ್ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ರು. ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್, ರೋಡ್ ಕನ್ಸ್ಟ್ರಕ್ಷನ್ ಅಂಥವೆಲ್ಲ ಕೆಲಸ ಮಾಡ್ತಿದ್ರು. ಇವನ್ ಗ್ರಾಮೀಣ ಭಾಗದೊಳಗೆ ಟಾಯ್ಲೆಟ್ ಕನ್ಸ್ಟ್ರಕ್ಷನ್ ಕೆಲಸವನ್ನು ಕೂಡ ಈ ಒಂದು ವರ್ಕರ್ಸ್ ಮಾಡ್ತಿದ್ರು. ಕೇಂದ್ರ ಸರ್ಕಾರ 100% ಖರ್ಚನ್ನು ಹೊತ್ತುಕೊಳ್ತಿತ್ತು. ವಿಷಯ ಸಾಮಗ್ರಿ ಆಗಿರಬಹುದು, ಕೇಂದ್ರದಿಂದಲೇ ಎಲ್ಲವೂ ಬರ್ತಿದ್ವು. ಆ್ಯಂಡ್ ಕೆಲವೊಂದಿಷ್ಟು ಮಾತ್ರ ರಾಜ್ಯ ಕಾಂಟ್ರಿಬ್ಯೂಟ್ ಮಾಡ್ತಿತ್ತು. ಆ್ಯಂಡ್ ಕೆಲಸದ ಹಕ್ಕು, ಇದು right to work, right based approach ಮೇಲೆ ಅಂತ ಕರೀತಾರೆ ಇದಕ್ಕೆ. ಕೆಲಸದ ಹಕ್ಕಿನ ಅಡಿಯಲ್ಲಿ ಇದನ್ನು ಉಪಯೋಗಿಸಲಾಗ್ತಾ ಇತ್ತು ಗ್ರಾಮೀಣ ಭಾಗದೊಳಗೆ ಕೆಲಸವನ್ನು ಜನರಿಗೆ ಕೊಡಲಿಕ್ಕೆ. ಓಕೆ, ಸೊ ಒಬ್ರು ಕೇಳಿದ್ರಂದ್ರೆ ಅವ್ರಿಗೆ ಕೆಲಸ ಕೊಡಲೇಬೇಕು, ರೈಟ್ ಬೇಸ್ಡ್ ಅಪ್ರೋಚ್ ಅಂತ ಕರಿತೀವಿ. ಸೊ ಇದನ್ನು ಹಕ್ಕಾಗಿ ಇಂಪ್ಲಿಮೆಂಟ್ ಮಾಡಲಾಯಿತು. ಆದ್ರೆ ಇದೇ ಒಂದು ಕಾಯ್ದೆಯನ್ನು ಈಗ VB-G RAM G 2025 ಹೊಸ ಕಾಯ್ದೆ ಅಡಿಯಲ್ಲಿ ಇದನ್ನು ಬದಲಾವಣೆಯನ್ನು ತರಲಾಗಿದೆ. ಹಾಗಾದರೆ ಹೊಸ ಕಾಯ್ದೆ ಏನೇನು ಹೇಳುತ್ತೆ? ಒಂದನೇದು ನೇಮ್ ಬದಲಾವಣೆ ಆಗಿದೆ. ನಿಮಗೆ ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಇದನ್ನೇ ಪ್ರಶ್ನೆಯನ್ನಾಗಿ ಕೇಳ್ತಾರೆ guys. Viksit Bharat Guarantee for Rozgar and Ajeevika Mission Gramin Act 2025, very very important. Viksit Bharat ಅಂದರೆ ಏನು? ಅಭಿವೃದ್ಧಿ ಹೊಂದಿದ ಭಾರತ. ಎಲ್ಲಿಯವರೆಗೂ? 2047. ಯಾಕೆ 2047? ಭಾರತಕ್ಕೆ ಸ್ವತಂತ್ರ ಬಂದು 100 ಇಯರ್ಸ್ ಆಗುತ್ತೆ. ಓಕೆ, ಇನ್ನು ಹೊಸ ಗ್ರಾಮೀಣ ಉದ್ಯೋಗ ಕಾಯ್ದೆ ಯೋಜನೆಯನ್ನು ಕೇಂದ್ರ ಸರ್ಕಾರ ಒಂದು ಇಂಟ್ರಡ್ಯೂಸ್ ಮಾಡಿದೆ. ಇದು ಮನ್ರೇಗಾನ ರದ್ದು ಮಾಡಿ ಹೊಸ ರೂಪವನ್ನು ತಾಳಿದೆ. ಸೊ ಇದರ ಹೆಸರು ಇಂಪಾರ್ಟೆಂಟ್ ಗೈಸ್. ಓಕೆ, ಹೆಸರು ಏನೇನು ಬದಲಾವಣೆ ಆಗಿದೆ ಅನ್ನೋದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಅದು ಆದಮೇಲೆ ನೆಕ್ಸ್ಟ್ ಮುಖ್ಯ ಬದಲಾವಣೆಗಳೇನು ನೋಡಿ. ಉದ್ಯೋಗದ ದಿನಗಳ ಗ್ಯಾರಂಟಿಯನ್ನು ಮನ್ರೇಗಾ ಯೋಜನೆಯಡಿಯಲ್ಲಿ 100 ದಿನ ಗ್ಯಾರಂಟಿ ಉದ್ಯೋಗವನ್ನು ನೀಡಲಾಗಿತ್ತು. ಆದ್ರೆ ಆ ಒಂದು ಗ್ಯಾರಂಟಿ 100 ದಿನವನ್ನು 125 ದಿನಕ್ಕೆ ಹೆಚ್ಚಿಸಲಾಗಿದೆ. ಓಕೆ, ಉದ್ಯೋಗ ಖಾತ್ರಿಯನ್ನು 125 ದಿನ ಅಂದರೆ 365 ಡೇಸ್ ಒಳಗೆ 125 ದಿನ ನಾವು ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದೆ. ಆದ್ರೆ ಇನ್ನೊಂದು ಪೀಕ್ ಈ ಒಂದು ಅಗ್ರಿಕಲ್ಚರ್ ಸುಗ್ಗಿ ಕಾಲ ಅಂತ ಏನು ಹೇಳ್ತೀವಿ ನಾವು, ಅಂದರೆ ಈ ಅಗ್ರಿಕಲ್ಚರಲ್ಲಿ ರಾಶಿ ಮಾಡುವಂಥ ಕಾಲದೊಳಗೆ 60 ದಿನ ಅಂದರೆ 2 ಮಂತ್ಸ್ ಅದು ಗ್ಯಾಪ್ ಅಂತೆ ಅದು. ಓಕೆ, ಇದನ್ನು ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಒಂದನೇದು ರೂರಲ್ ಏರಿಯಾದೊಳಗೆ, ಗ್ರಾಮೀಣ ಭಾಗದೊಳಗೆ ಜನರಿಗೆ ಉದ್ಯೋಗ ಇಲ್ಲ ಅನ್ನೋ ಕಾರಣಕ್ಕಾಗಿಯೇ ಇದನ್ನು ಜಾರಿಗೆ ತಂದಿದ್ದಾನೆ. ಈ 60 ದಿನಗಳ ಒಂದು ಗ್ಯಾಪ್ ಇಟ್ಕೊಳ್ಳುವಂಥ ಅವಶ್ಯಕತೆ ಏನಿತ್ತು, ಯಾರಿಗೆ ಬೇಕಾಗಿತ್ತು ಅನ್ನುವುದು ಕೂಡ ಇಲ್ಲಿ ಪ್ರಶ್ನೆ ಆಗಿದೆ ಗೈಸ್. ನೆಕ್ಸ್ಟ್ ಹಣಕಾಸಿನ ಹಂಚಿಕೆ. ಸೊ ಮೊದಲು 90-10 ಇದ್ದಿದ್ದು ಈಗ 60-40ಗೆ ಕೇಂದ್ರ ಸರ್ಕಾರ ತಂದಿದೆ. 60% central government and 40% state government. So ಈ ಥರ ಒಂದು ಬದಲಾವಣೆ ಹಣಕಾಸಿನ ಹಂಚಿಕೆಯ ಒಳಗೂ ಕೂಡ ಬದಲಾವಣೆಯನ್ನು ತಂದಿದೆ. ಇದರಿಂದ ರಾಜ್ಯ ಸರ್ಕಾರ ಹೇಳ್ತಾ ಇದ್ದಾವೆ, ಇಲ್ಲ ಇದು ನಮ್ಮ ಮೇಲೆ ಬರ್ಡನ್ ಆಗುತ್ತೆ, ನಾವು ಕೊಡೋದಿಲ್ಲ, ಕೇಂದ್ರ ಸರ್ಕಾರ ಯಾಕೆ ಸಡನ್ ಆಗಿ ಈ ಥರದ ಬದಲಾವಣೆಗಳನ್ನ ತರ್ತಿದೆ ಅನ್ನೋದು. ಆದ್ರೆ ನಾರ್ತ್ ಈಸ್ಟ್ ಸ್ಟೇಟ್ ಒಳಗೈತ್ಲ ಈಗೂ 90-10 ಐತಿ. ಆ್ಯಂಡ್ ಯೂನಿಯನ್ ಟೆರಿಟರೀಸ್ ಒಳಗೆ, UTs ಒಳಗೆ 100% ಕೇಂದ್ರ ಸರ್ಕಾರನೇ ದುಡ್ಡನ್ನು ಕೊಡ್ತೈತಿ. ಇವು ಇಷ್ಟು ಪಾಯಿಂಟ್ ನೆನಪಿಟ್ಕೊಳ್ರಿ. ಹಳೆಯ ಮನ್ರೇಗಾದೊಳಗೆ ಕೇಂದ್ರ 100% ಖರ್ಚು ಮತ್ತು ವೆಚ್ಚದ ಸಾಮಗ್ರಿ ವೆಚ್ಚಕ್ಕಾಗಿ ಕೂಡ ಅದು ಮಾಡ್ತಿತ್ತು. ಆದರೆ ಇಲ್ಲಿ 60% ಸೆಂಟ್ರರು, 40% ಸ್ಟೇಟ್. ಓಕೆ, ಸೊ ಕೇಂದ್ರಕ್ಕಿಂತ ರಾಜ್ಯ ಸರ್ಕಾರಕ್ಕೂ ಹೆಚ್ಚಿನ ಹೊಣೆಗಾರಿಕೆಯನ್ನು ಇಲ್ಲಿ ನೀಡಲಾಗಿದೆ. ಜಿಲ್ಲೆಗಳು, ರಾಜ್ಯಗಳು ಹೆಚ್ಚಿನ ಹಣ ನೀಡಬೇಕು. ಆ್ಯಂಡ್ ಮೊದಲೈತ್ಲ ಜಿಲ್ಲಾ ಮಟ್ಟದೊಳಗೆ ಹೇಳ್ತಿದ್ರು, ನಮ್ಮ ಜಿಲ್ಲೆಗೆ ಎಷ್ಟು ಅವಶ್ಯಕತೆ ಇದೆ, ರಿಕ್ವೈರ್ಮೆಂಟ್ ಎಷ್ಟು ದುಡ್ಡಿದೆ ಅಂತ ಹೇಳಿ ಪ್ರಪೋಸಲ್ನ ಕಳಿಸ್ತಿದ್ರು. ಈಗ ಅದೇನು ಪ್ರಪೋಸಲ್ ಇಲ್ಲ, ಏನೂ ಇಲ್ಲ. ಅವರ ಪರ್ಫಾರ್ಮೆನ್ಸ್ ಮೇಲೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ. ಸೊ ಇಲ್ಲಿ ಕೇಂದ್ರ ಸರ್ಕಾರ ಕಡಿಮೆನೂ ಕೊಡ್ಬೋದು, ಹೆಚ್ಚಿಗೆನೂ ಕೊಡ್ಬೋದು. ಓಕೆ, ಉದ್ಯೋಗ ಹಕ್ಕಿನ ನಿಲುವಿನಿಂದ ಬದಲಾಗಿ ಆಧುನಿಕ ಅಭಿವೃದ್ಧಿ ದೃಷ್ಟಿ. ನೋಡ್ರಿ, ಉದ್ಯೋಗ ಬೇಕಾಗಿದೆ ಅಂತ ಉದ್ಯೋಗ ಕೊಡೋ ಬದಲಿ ಅಲ್ಲಿ ಅಭಿವೃದ್ಧಿಯನ್ನ ತೋರಿಸ್ಬೇಕು. ಓಕೆ, ಸೊ ಅಲ್ಲಿ ಅಭಿವೃದ್ಧಿ ಮಾಡಿ ತೋರಿಸ್ಬೇಕು. ಅಭಿವೃದ್ಧಿ ಮಾಡಿ ತೋರಿಸಿದಾಗ ಮಾತ್ರ ಏನು ದುಡ್ಡನ್ನು ಕೊಡಲಾಗುತ್ತೆ. Performance based approach. Okay, ಕೆಲಸದ ಆಯ್ಕೆಗಳು ಹಕ್ಕಿನಂತೆ ಕೇಳುವ ಮೂಲಕ ಹಕ್ಕಾಗಿ ನೀಡಬೇಕಾಗುವುದಿಲ್ಲ. ಆಮೇಲೆ ಇದಕ್ಕೆ ಇನ್ನೊಂದು ಏನು ಮಾಡ್ಯಾರಂದ್ರೆ budget. Okay, so normal allocation ಅಂದರೆ ಒಂದು ಸ್ಲ್ಯಾಬ್ ಇಟ್ಟಿದ್ದಾರೆ. ಓಕೆ, ಸೊ ಅದಕ್ಕಿಂತನೂ ಜಾಸ್ತಿ ಖರ್ಚು ಮಾಡೋಂಗಿಲ್ಲ. ಫಾರ್ ಎಕ್ಸಾಂಪಲ್ 120 ಕೋಟಿ ಅಂತ ತಿಳ್ಕೊಳ್ರಿ ನೀವು. ಓಕೆ, ಅದರೊಳಗೆ ಒಂದು 80ರಿಂದ 90 ಕೋಟಿ ಯಾವುದು ಕೊಡುತ್ತೆ? ಕೇಂದ್ರ ಸರ್ಕಾರ ಕೊಡುತ್ತೆ. ಉಳ್ಕಿದ್ದೆಲ್ಲ ಸ್ಟೇಟ್ಗಳು ಕಾಂಟ್ರಿಬ್ಯೂಟ್ ಮಾಡ್ಬೋದು. ಓಕೆ, ಬಡ್ಜೆಟ್ ಅಲೋಕೇಶನ್ ಅದರೊಳಗೆ ಸ್ಲ್ಯಾಬ್ನ ಹಾಕಿದ್ದಾರೆ, ಇಷ್ಟೇ ಖರ್ಚು ಮಾಡಬೇಕು ಅನ್ನುವಂಥನ್ನು ಕೂಡ ಇಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಓಕೆ, ಸೊ ಈ ಥರ VG RAM G, okay, VB-G RAM G ಯೋಜನೆಯಲ್ಲಿ ಅನೇಕ ಬದಲಾವಣೆಯನ್ನು ತರುವುದರ ಮೂಲಕ ಗ್ರಾಮೀಣ ಭಾಗದೊಳಗೆ ಈ ಒಂದು ಈ ಆಡಳಿತವನ್ನು ಇಂಟ್ರಡ್ಯೂಸ್ ಮಾಡಲಾಗ್ತಾ ಇದೆ. ಮೀನ್ಸ್ ಇಂಟ್ರಡ್ಯೂಸ್ ಲಾಂಗ್ ಎಗೋ ಮಾಡಿದೆ ಡಿಜಿಟಲ್ ಇಂಡಿಯಾ ಮಿಷನ್ ಅಡಿಯಲ್ಲಿ. ಆದರೆ ಇದನ್ನು ಇವನ್ ನರೇಗಾ ಯೋಜನೆಗೂ ಕೂಡ ಜಾಸ್ತಿ ಇಫೆಕ್ಟಿವ್ ಆಗಿ ಡಿಜಿಟಲ್ ಟ್ರ್ಯಾಕಿಂಗ್ ಸಿಸ್ಟಮ್ ಆಗಿರ್ಬೋದು. ಇಷ್ಟು ದಿನ ಏನಾಗ್ತಾ ಇತ್ತು ಅಂದರೆ ಬಹಳಷ್ಟು ಜನ ನಾವು ಉದ್ಯೋಗ ಮಾಡ್ತಿದ್ದೀವಿ ಅಂತ ಸ್ಯಾಲ್ರಿನೂ ತಗೋತಿದ್ರು, ಆದರೆ ಅವರು ಅಲ್ಲಿ ಉದ್ಯೋಗವನ್ನು ಮಾಡ್ತಿರಲಿಲ್ಲ ಆ್ಯಂಡ್ ಇರ್ತಿರ್ನೇ ಇರಲಿಲ್ಲ. ಆ್ಯಂಡ್ ಕಾಮಗಾರಿಗಳ ಪ್ರದೇಶ ಆಧಾರಿತ ರೂರಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಈ ಯೋಜನೆ ಅಡಿಯಲ್ಲಿ ಅತಿ ಹೆಚ್ಚು ಮಹತ್ವವನ್ನು ನೀಡಲಾಗ್ತಾ ಇದೆ. ಹಣಕಾಸಿನ ಹೊಣೆಯನ್ನು ರಾಜ್ಯ ಸರ್ಕಾರಕ್ಕೂ ಕೂಡ ಹೊರಿಸಲಾಗಿದೆ. ಹಳೆಯ ಯೋಜನೆಗಳಲ್ಲಿ ಇವೆಲ್ಲವೂ ಕೂಡ ನಮಗೆ ಕಾಣಿಸ್ತಿರ್ಲಿಲ್ಲ. ಓಕೆ, ಆ್ಯಂಡ್ ಇಲ್ಲಿ ಇನ್ನೊಂದೇನು ಅಂದರೆ ಈ ಥರ ಇರುವಂಥ ಯೋಜನೆಯನ್ನು ಈಗ ಬದಲಾವಣೆ ಮಾಡುವಂಥ ಅವಶ್ಯಕತೆ ಆದರೂ ಏನಿತ್ತು ಅನ್ನೋದು ಬಹಳಷ್ಟು ಜನರ ಒಂದು ಪ್ರಶ್ನೆ ಆಗಿದೆ. ಆ್ಯಂಡ್ ಈವನ್ ಹೆಸರು ಬದಲಾವಣೆಗೆ ನೋಡಿ, ಮಹಾತ್ಮ ಗಾಂಧೀಜಿಯವರ ಕಾಂಟ್ರಿಬ್ಯೂಷನ್ ಏನಿದೆ ಈ ದೇಶಕ್ಕೆ ಅಂತ ನಮಗೆ ಗೊತ್ತಿದೆ. ಸೊ ಅದನ್ನು ತೆಗೆದು ಮಹಾತ್ಮ ಗಾಂಧೀಜಿಯವರನ್ನ ಹೆಸರನ್ನು ತೆಗೆದಿದ್ದು ಕೂಡ ಈ ಒಂದು ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಕ್ರಿಟಿಸಿಸಮ್ ಮಾಡಲಾಗಿದೆ ಗೈಸ್. ಆ್ಯಂಡ್ ಡೆಫಿನೆಟ್ಲಿ ಇಂಡಿಯಾಕ್ಕೆ ಇಂಥ ಒಂದು ಯೋಜನೆಯ ಅವಶ್ಯಕತೆ ಇತ್ತು, ರೈಟ್ ಬೇಸ್ಡ್ ಅಪ್ರೋಚ್ ಇರುವಂಥ ಯೋಜನೆಯ ಅವಶ್ಯಕತೆ ಇತ್ತು. ಈಗ ಬದಲಾವಣೆ ಮಾಡಿದ್ದರಿಂದ ಎಷ್ಟರ ಮಟ್ಟಿಗೆ ಜನರಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಆ್ಯಂಡ್ how it works, ಈ ಒಂದು ಬದಲಾದ ಯೋಜನೆಯಿಂದಾಗಿ ಏನು ಉಪಯೋಗ ಆಗುತ್ತೆ ನಾವು ವೇಟ್ ಮಾಡಬೇಕಾಗಿದೆ. ಓಕೆ, ಅದು ಕಂಡು ಬರಲಿಕ್ಕೆ. ಬಟ್ ಮೇಲ್ನೋಟಕ್ಕಂತೂ ಮೊದಲಿರುವಂಥ ಯೋಜನೆ ಜಗತ್ತಿನೊಳಗೆ ಅತಿ ಹೆಚ್ಚು ಉದ್ಯೋಗಗಳನ್ನು ಕೊಟ್ಟಂಥ ಯೋಜನೆ ಆಗಿತ್ತು. ಅದನ್ನು ಬದಲಾವಣೆ ಮಾಡೋ ಅವಶ್ಯಕತೆ ಆದರೂ ಏನಿತ್ತು ಅನ್ನುವಂಥ ಪ್ರಶ್ನೆನೇ ಇಲ್ಲಿ ಮುಖ್ಯ ಆಗೈತಿ ಗೈಸ್. ನಿಮಗೇನು ಅನಿಸ್ತೈತಿ, ಹೆಸರು ಚೇಂಜ್ ಮಾಡಿದ್ದು ಸರಿಯಾಗಿದೆಯಾ? ಯಾರೋ ಒಬ್ಬರು ಹೇಳಿದ್ರಿಂದ ಅಥವಾ ಎಲ್ಲೋ ಯಾವುದೋ ಒಂದು ವಿಚಾರಕ್ಕೆ ಅಣಿಯಾಗಿ ಗಾಂಧೀಜಿ ಹೆಸರು ಯಾಕೆ, ಅವರೇ ಏನು ಮಾಡಿದ್ದಾರೆ, ಅವರೊಬ್ಬರೇ ಸ್ವತಂತ್ರ ತಂದು ಕೊಟ್ಟಿಲ್ಲ, ಆ ಥರ ಮಾತಾಡೋದಲ್ಲ. ಆ್ಯಂಡ್ ಸೊ ಕಂಟಿನ್ಯೂ ಮಾಡಿದರೂ ಕೂಡ ಏನಾಗ್ತಿತ್ತು ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ ಗೈಸ್. MCQಸ್ನ ನೋಡೋಣ. ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ 2005ರ ಪ್ರಮುಖ ವೈಶಿಷ್ಟ್ಯ ಯಾವುದು ಅಂತ ನಿಮಗೆ ಪ್ರಶ್ನೆ ಇದೆ. ಗ್ರಾಮೀಣರಿಗೆ ಕೌಶಲ್ಯ ಆಧಾರಿತ ಉದ್ಯೋಗ ಅಂತ ಇಲ್ಲ. ಓಕೆ, ಗ್ರಾಮೀಣರಿಗೆ ಸಾಲ ಸೌಲಭ್ಯ ಒದಗಿಸುವುದು ಇದು ಅಲ್ಲ. ಗ್ರಾಮೀಣ ಕುಟುಂಬಗಳಿಗೆ ಕಾನೂನಾತ್ಮಕವಾಗಿ ಉದ್ಯೋಗ ನೀಡುವ ಹಕ್ಕು, ಎಸ್ ಡೆಫಿನೆಟ್ಲಿ ಇದು ಸರಿಯಾಗಿದೆ. ಖಾಸಗಿ ವಲಯದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡೋದು ಇದು ತಪ್ಪಾಗಿದೆ. Okay, so C will be the answer guy. ಗ್ರಾಮೀಣ ಕುಟುಂಬಗಳಿಗೆ ಕಾನೂನಾತ್ಮಕವಾಗಿ ಉದ್ಯೋಗದ ಹಕ್ಕನ್ನು ನೀಡುವುದು ಇದರ right based act, right based approach. Okay, 100 ದಿನಗಳ ಉದ್ಯೋಗವನ್ನು ಕೊಡುವುದಾಗಿತ್ತು. Next, VB-G RAM G Viksit Bharat guarantee for Rozgar and Ajeevika Mission Gramin ಕಾಯ್ದೆಯಡಿ ಉದ್ಯೋಗದ ದಿನಗಳನ್ನು ಎಷ್ಟು ಹೆಚ್ಚಿಸಲಾಗಿದೆ ಅಂತ ನಿಮಗೆ ಪ್ರಶ್ನೆ ಇದೆ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಿ, ಈ ಕ್ವಶನ್ ಬಂದ ತಕ್ಷಣ ಪಾಸ್ ಮಾಡಿರಿ, ನಂತರ ಆನ್ಸರ್ ಮಾಡಿರಿ. ಆನ್ಸರ್ ಮಾಡಿದ ಮೇಲೆ ನೀವು ಉತ್ತರವನ್ನು ನೋಡ್ರಿ ಗೈಸ್. 100 ದಿನ ಇದ್ದಿದ್ದನ್ನು ತೆಗೆದು ಈಗ 125 ದಿನಗಳಿಗೆ ಹೆಚ್ಚಿಸಲಾಗಿದೆ. ಆಲ್ರೆಡಿ ನಾನು ವಿಡಿಯೋದೊಳಗೆ ಹೇಳಿದ್ದೀನಿ ಇದನ್ನು. ಓಕೆ, ನೆಕ್ಸ್ಟ್ ಪ್ರಶ್ನೆ ಏನಂದರೆ, ಮನ್ರೇಗಾ ಮತ್ತು VB-G RAM G ನಡುವಿನ ಪ್ರಮುಖ ತಾತ್ವಿಕ ಕಾನ್ಸೆಪ್ಚುಯಲ್ ವ್ಯತ್ಯಾಸ ಏನು? ಎರಡೂ ಯೋಜನೆಗಳ ಉದ್ದೇಶ ಒಂದೇ. ಓಕೆ, ಕಾನ್ಸೆಪ್ಚುಯಲ್ ವ್ಯತ್ಯಾಸ ಅಂತ ಕೇಳ್ತಿದ್ದಾರೆ ಗೈಸ್. ಮನ್ರೇಗಾ ಹಕ್ಕು ಆಧಾರಿತ, VB-G RAM G ಅಭಿವೃದ್ಧಿ ಆಧಾರಿತ. VB-G RAM G ಸಂಪೂರ್ಣ ಖಾಸಗೀಕರಣದ ಮೇಲೆ ಆಧಾರಿತ. ಮನ್ರೇಗಾ ನಗರ ಪ್ರದೇಶಗಳಿಗೆ ಮಾತ್ರ ಸೀಮಿತ. No. Okay, so definitely B will be the right answer guys. Okay, so ಏನು ಈ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವ, ಉದ್ಯೋಗವನ್ನು ನೀಡುವ ಉದ್ದೇಶವನ್ನು ಎರಡೂ ಹೊಂದಿದ್ದಾವೆ. ನೆಕ್ಸ್ಟ್, ಹಣಕಾಸಿನ ಹಂಚಿಕೆ ಫಂಡಿಂಗ್ ಪ್ಯಾಟರ್ನ್ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳು ಯಾವುದು ಸರಿಯಾಗಿದೆ? ಮನ್ರೇಗಾದಲ್ಲಿ ಕೇಂದ್ರ ಮತ್ತು ರಾಜ್ಯಗಳು 50-50, ನೋ 50-50 ಇರಲಿಲ್ಲ, 90-10 ಇತ್ತು. VB-G ರಾಮ್ಜಿಯಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ವೆಚ್ಚ ಭರಿಸುತ್ತದೆ. ಇದೇ ಪ್ರಾಬ್ಲಮ್ ಆಗಿದ್ದು ಭರಿಸೋದಿಲ್ಲ.
ಓಕೆ, ವೆರಿ ಇಂಪಾರ್ಟೆಂಟ, ಇವಕ್ಕೂರ್ನ ಕೇರ್ಫುಲ್ ಆಗಿ ಕೇಳ್ರಿ. VB-G RAM G ಅಲ್ಲಿ ಕೇಂದ್ರ ಮತ್ತು ರಾಜ್ಯ ಹಂಚಿಕೆ ಎಷ್ಟಾಗೈತಿ? 60-40 ಆಗೈತಿ. Yes, this is the C is the right answer. ಎರಡು ಯೋಜನೆಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಯಾವುದೇ ಹೊಣೆಗಾರಿಕೆ ಇಲ್ಲ. ನೋ, VB-G RAM G ಯೋಜನೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಹೊಣೆಗಾರಿಕೆಯನ್ನು ನೀಡಲಾಗಿದೆ. ಓಕೆ, ನೆಕ್ಸ್ಟ್ VB-G RAM G ಕಾಯ್ದೆ ಕುರಿತು ಉಂಟಾದ ಪ್ರಮುಖ ವಿವಾದ ಯಾವುದು ಅಂತ ನಿಮಗೆ ಪ್ರಶ್ನೆ. ಉದ್ಯೋಗ ದಿನಗಳನ್ನು ಕಡಿಮೆ ಮಾಡಿರುವುದು ಇಲ್ಲ, ಹೆಚ್ಚಿಗೆ ಮಾಡ್ಯಾರ. ಮಹಿಳೆಯರಿಗೆ ಉದ್ಯೋಗ ನಿರಾಕರಣೆ ಇಲ್ಲ, ಇದನ್ನು ಮಾಡಿಲ್ಲ. ಮಹಾತ್ಮ ಗಾಂಧಿ ಹೆಸರನ್ನು ಕಾಯ್ದೆಯಿಂದ ತೆಗೆದುಹಾಕಿದ್ದು ಎಸ್, ಈವನ್ ಇದು ಕೂಡ ತಪ್ಪು. ಆ್ಯಂಡ್ ಎಸ್, ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದು ಹಾಕಿದ್ರಿಂದ ಇದು ಹೆಚ್ಚು ಕಾಂಟ್ರವರ್ಸಿಗೂ ಕೂಡ ಕಾರಣ ಆಗೈತಿ ಗೈಸ್. ಯುನೋ ಲೈವ್ಲಿಹುಡ್ ಬೇಸ್ಡ್ ಅಪ್ರೋಚ್ ಅಂತ ಹೇಳ್ತಿದ್ದಾರೆ, ಅಭಿವೃದ್ಧಿ ಅಪ್ರೋಚ್ ಅಂತ ಹೇಳ್ತಿದ್ದಾರೆ. ಆದರೆ ಗ್ರಾಮೀಣ ಪ್ರದೇಶದೊಳಗೆ 60 ಡೇಸ್, ಈ ಒಂದು ಸುಗ್ಗಿಯ ಕಾಲದೊಳಗೆ 60 ಡೇಸ್ ಉದ್ಯೋಗ ಕೊಡೋದಿಲ್ಲ, ಕೊಡಲೇಬೇಕು ಅಂತ ಇಲ್ಲ ಅನ್ನೋದನ್ನು ತೆಗೆದು ಹಾಕಿದ್ದು ಕೂಡ ತಪ್ಪೇ. ಆ್ಯಂಡ್ ಡೆಫಿನೆಟ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಬೇಕು. ಡಿಜಿಟೈಸೇಷನ್ ಅಂತೂ ಅದನ್ನು ಹೆಸರು ಚೇಂಜ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ನೀವು ಹೇಳ್ಬೋದು sir, change is law of the nature, ಅದು ಬದಲಾವಣೆ ಆಗ್ತಿರಬೇಕು ಅಂತ. ಅದಕ್ಕೆ VG RAM G ಅಂತಾನೆ ಯಾಕೆ ಹೆಸರು ಬದಲಾವಣೆ? And that is also one question guys. And yeah, think about it. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಹೇಳ್ರಿ. ಓಕೆ, ಈ ಒಂದು ಯೋಜನೆ ಹೆಸರನ್ನು ಬದಲಾಯಿಸುವುದರ ಉದ್ದೇಶ ನಿಮಗೆ ಹೆಂಗೆ ಅನಿಸುತ್ತೆ ಅನ್ನೋದನ್ನು ಹೇಳಿ ಗೈಸ್. ಆ್ಯಂಡ್ ಯಾರ್ಯಾರೆಲ್ಲ PSI, ESI ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಿದ್ದೀರಿ, ಇದೇ upcoming January 5th of January 2026 online batch and offline batch. Offline batch ಈ ಒಂದು ಧಾರವಾಡದ ಸಪ್ತಾಪುರ್ನಲ್ಲಿ ಪ್ರಾರಂಭ ಆಗ್ತಾ ಇದೆ. ಆನ್ಲೈನ್ ಬ್ಯಾಚ್ ನಮ್ಮ ಆ್ಯಪ್, ಓಕೆ, ನಮ್ಮ ಇನ್ಸ್ಟಿಟ್ಯೂಟ್ನ ಆ್ಯಪ್ ಏನಿದೆ KANAMADI, KANAMADI, okay, Kanamadi institute ಅಂತ ನೀವು ಟೈಪ್ ಮಾಡಿದರೆ ಗೂಗಲ್ ಪ್ಲೇಸ್ಟೋರಲ್ಲಿ ಬರುತ್ತೆ. ನಾನು Telegram group KANAMADI IAS and KAS Telegram ಗ್ರೂಪಲ್ಲಿಗೂ ಕೂಡ ಹಾಕಿರ್ತೀನಿ ಅದರ ಲಿಂಕನ್ನು. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಆನ್ಲೈನ್ ಆ್ಯಂಡ್ ಆಫ್ಲೈನ್ ಎರಡೂ ಮೋಡಲ್ಲಿ ಇರುತ್ತೆ guys. Essay, translation, precis writing, paper 1 completely ಹೇಳ್ಕೊಡ್ಲಾಗುತ್ತೆ. ಆಫ್ಲೈನಲ್ಲಿಗೆ paper 1, paper 2 ಎರಡೂ ಕೂಡ ಇರುತ್ತೆ. PC, PSI, FDA, SDA, all the competitive exam related ಕ್ಲಾಸಸ್ಗಳನ್ನ provide ಮಾಡುತ್ತೆ. ಆ್ಯಂಡ್ ಧಾರವಾಡದ ಸಪ್ತಾಪುರ್ನಲ್ಲಿ ನಮ್ಮ ಸೆಂಟರ್ ಎಕ್ಸಾಕ್ಟ್ಲಿ ಸಪ್ತಾಪುರ್ ಬಾವಿ ಪಕ್ಕದೊಳಗೇ ಪ್ರಾರಂಭ ಆಗಿದೆ ಗೈಸ್. ನೀವು ಒಂದು ಸರ್ತಿ ವಿಸಿಟ್ ಮಾಡಿರಿ. ಆ್ಯಂಡ್ 5th of ಜನವರಿಯಿಂದ will start a new journey, new year journey ಕೂಡ ನಮ್ಮದು ಆಗಿರುತ್ತೆ. ಅದನ್ನು ಪ್ರಾರಂಭ ಮಾಡೋಣ. ಆ್ಯಂಡ್ ಎಲ್ಲರೂ ಕೂಡ ಹೇಳ್ಕೊಡ್ರಿ. Yes, this 2026 is going to be my year. Okay, ನನ್ನ ವರ್ಷ ಆಗಬೇಕು, ಅದೇ ಥರ ನಾನು ವರ್ಕ್ ಮಾಡ್ತೀನಿ ಆ್ಯಂಡ್ ಯಾವುದೇ ಕಾರಣಕ್ಕೆ ಗಿವ್ ಅಪ್ ಮಾಡೋದಿಲ್ಲ. ಒಂದು ತಿಂಗಳು 2 ತಿಂಗಳು ಕಾಲ್ಫಾರ್ಮ್ ಆಗೋದು ಲೇಟ್ ಆಗ್ಬೋದು ಹೊರತು ಅದನ್ನು ಬಿಟ್ಟು ಮತ್ತೇನೂ ಆಗೋದಿಲ್ಲ ಗೈಸ್. ಕಾಲ್ಫಾರ್ಮ್ ಬಂದೇ ಬರ್ತವೆ. Get ready and be ready. And anyway, I am also completely dedicated to this. ನಿಮಗಾಗಿನೇ 100% even mentorship program ಕೂಡ ನಾನು ಅಲ್ಲಿ ಪ್ರಾರಂಭ ಮಾಡ್ತಿದ್ದೀನಿ. And you people can come and take my help whenever you required. ಪುಸ್ತಕಗಳ ಬಗ್ಗೆ ಆಗಿರ್ಬೋದು, ಟೆಸ್ಟ್ ಸೀರೀಸ್ಗಳ ಬಗ್ಗೆ ಆಗಿರ್ಬೋದು ಆ್ಯಂಡ್ ಕ್ಲಾಸ್ಗಳ ಬಗ್ಗೆ ಆಗಿರ್ಬೋದು, and any matter if you required any kind of help, you can definitely consult me guys. So ಈ ಇನ್ಫಾರ್ಮೇಷನ್ನ ನಿಮಗೆ ಕೊಡಬೇಕಾಗಿತ್ತು. And this is how ಕ್ಲಾಸಸ್ಗಳು detail ಆಗಿ ಇರ್ತವೆ. ಈ ಥರ ಈ ಒಂದು ಯೋಜನೆಯನ್ನು ಬದಲಾವಣೆಯನ್ನು ತರಲಾಗಿದೆ ಗೈಸ್. ಹೀಗೆ MCQsಗಳ ಮೂಲಕ ನಿಮಗೆ ಹೇಳಿದರೆ ಅದು ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಅದೇ ಒಂದು ಪ್ಯಾಟರ್ನ ಫಾಲೋ ಮಾಡಿದ್ದು. Thank you so much for watching the video. Bye, take care guys.